ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಡ್ಯ ಕೆಂಪ. ನಾನ್ ಕದರ್ ನನ್ನ ಹುಡುಗಿ ಸೂಪರ್ ಮತ್ತು ಜನುಮದ ಜಾತ್ರೆ ಈ ಎರಡು ಸಿನಿಮಾದ ನಾಯಕ ನಟ ಹಾಗೂ ನಿರ್ದೇಶಕ ನಿರ್ಮಾಪಕ. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಬಿಗ್ ಬಾಸ್ ಬಿಗ್ ಬಾಸ್ ಮನೆಗೆ ಯಾಕೆ ಅಂತ ಗೊತ್ತಿಲ್ಲ, ಕೋಟಿ ಮಡಗಿರುವಂಥ ವ್ಯಕ್ತಿ, ಲಕ್ಷ ಮಡಗಿರುವಂಥ ವ್ಯಕ್ತಿನ ಆರಿಸ್ಕೊಂಡು ಬಿಗ್ ಬಾಸಲ್ಲಿ ಬಿಗ್ ಬಾಸ್ ಮನೆಗೆ ಕರ್ಸ್ಕೋತಾರೆ. ಯಾಕೆ ನಮ್ಮಂತೆ ಬಡವ್ರ ಮಕ್ಕಳನ್ನ ಕರ್ಸ್ಕೊಳ್ಳಲ್ಲ, ಯಾಕೆ ನಮ್ಮಂತೆ ಬಡವ್ರನ್ನ ಸೆಲೆಕ್ಟ್ ಮಾಡಲ್ಲ ಅಂತ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಒಂದು ಡ್ಯಾನ್ಸ್ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗ್ಬೋದು, ಬಿಗ್ ಬಾಸ್ ಮನೆ ಆಗ್ಬೋದು, ಮತ್ತು ಮತ್ತೊಂದು ಇನ್ನೊಂದು ಯಾವುದೋ ಯಾವುದು ಯಾವುದೇ ಒಂದಾಗಲಿ, ಎಲ್ಲ ಇರುವಂಥ ವ್ಯಕ್ತಿಗಳನ್ನೇ ಆರಿಸ್ಕೋತಾರೆ, ಸೆಲೆಕ್ಟ್ ಮಾಡ್ಕೋತಾರೆ. ಯಾಕೆ ಒಬ್ಬ ಆಟೋ ಚಾಲಕ ಆಗ್ಬೋದು, ಇಲ್ಲ ಒಬ್ಬ ಬಡ ಕುಟುಂಬದಿಂದ ಬಂದಿರುವಂಥ ವ್ಯಕ್ತಿ ಆಗ್ಬೋದು, ಇಲ್ಲ ಒಬ್ಬ ರೈತನ ಮಗ ಆಗ್ಬೋದು, ಯಾಕೆ ಇಂಥವ್ರನ್ನ ಸೆಲೆಕ್ಟ್ ಮಾಡಲ್ಲ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಕನ್ನ ಕರ್ನಾಟಕದಲ್ಲಿ ಇರುವಂಥ ಕನ್ನಡಿಗರು ದಯವಿಟ್ಟು ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಹೇಳಿ. ನಂದೇನಾದರೂ ತಪ್ಪಿದರೆ ದಯವಿಟ್ಟು ನಿಂದು ತಪ್ಪು ಅಂತ ಹೇಳಿ. ನಾನು ನನಗೇನು ಬೇಜಾರಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ನಾನು ಬಿಗ್ ಬಾಸ್ಗೆ ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಸುದೀಪಣ್ಣನ ಮನೆ ಹತ್ರ ಕೂಡ ಎರಡು ಸತಿ ಹೋದೆ, ನನಗೆ ಸುದೀಪಣ್ಣ ಸಿಕ್ಕಿಲ್ಲ. ತುಂಬ ವೆಯ್ಟ್ ಮಾಡಿ ಮತ್ತೆ ಬಂದೆ. ಮತ್ತೆ ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಎರಡು ಸಿನಿಮಾನ ಮಾಡಿ ನಾನು ತುಂಬ ಲಾಸ್ ಆಗಿ ಇವತ್ತು ತುಂಬ ನೋವಲ್ಲಿದ್ದೀನಿ. ಯಾಕೆ ಅಂದರೆ ನನ್ನ ಸಿನಿಮಾನ ಕಾಂತಾರ ಸಂದರ್ಭದಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿಬಿಟ್ಟೆ, ನನಗೆ ಥಿಯೇಟ್ರುಗಳು ಸಿಕ್ಕಿಲ್ಲ. ಆ ಒಂದು ಕಾರಣದಿಂದ ನನಗೆ ತುಂಬ ಲಾಸ್ ಆಯಿತು. ಅದಕ್ಕೋಸ್ಕರ ಸ್ನೇಹಿತರೆ, ಯಾರು ಏನಾದರೂ ಅಂದ್ಕೊಳ್ಳಿ, ನನಗೇನು ಬೇಜಾರಿಲ್ಲ, ನನ್ನ ನೋವು ನನ್ನಲ್ಲಿದೆ. ಅದಕ್ಕೋಸ್ಕರ ನಾನು ಕಿಚ್ಚ ಸುದೀಪಣ್ಣವ್ರಿಗೆ ಒಂದು ಮನವಿ ಪತ್ರ ಕೊಡ್ತಾಯಿದ್ದೀನಿ. ಈ ಒಂದು ಮನವಿ ಒಂದು ಪತ್ರನ ನಾನು ಕೊಡ್ತಾ ಇದ್ದೀನಿ ಕಿಚ್ಚ ಸುದೀಪಣ್ಣ ಅವ್ರಿಗೆ. ನೀವೆಲ್ಲ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಕಿಚ್ಚ ಸುದೀಪಣ್ಣವ್ರಿಗೆ ನನ್ನ ನೋವನ್ನ ಇದರಲ್ಲಿ ಬರೆದು ನಾನು ಅವ್ರಿಗೊಂದು ಪತ್ರನ ತಲುಪಿಸ್ತಾ ಇದ್ದೀನಿ. ಹಾಗೆ ನಾನು ನನ್ನ ಬ್ಲಡ್ಡಲ್ಲಿ, ನನ್ನ ರಕ್ತದಲ್ಲಿ ನಾನು ಅವ್ರಿಗೆ ಬರೆದು ತಲುಪಿಸ್ತಾ ಇದ್ದೀನಿ. ಬಿಗ್ ಬಾಸ್ ಮನೆಗೆ ನಮ್ಮಂತೆ ಬಡವ್ರ ಮಕ್ಕಳನ್ನ ಕರ್ಕೊಳ್ಳಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಕಿಚ್ಚ ಸುದೀಪಣ್ಣವ್ರಿಗೆ. ನೋಡೋಣ, ಮನುಷ್ಯನ ಬೆಲೆ ಇರುತ್ತೋ ಇಲ್ವೋ ಗೊತ್ತಿಲ್ಲ.
ಈ ಒಂದು ರಕ್ತಕ್ಕಾದರೂ ಬೆಲೆ ಇದೆಯಾ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ, ನೋಡೋಣ. ಅದಕ್ಕೋಸ್ಕರ ಸ್ನೇಹಿತರೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಮೋಸ್ಟ್ಲಿ ಬುಧವಾರ ಗಾಂಧಿ ಜಯಂತಿ ಇದೆ, ಬುಧವಾರ ಆದರೆ ನಾನು ಬುಧವಾರ ಹೋಗೋಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಗುರುವಾರ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ, ಸುದೀಪ್ ಅಣ್ಣನ ಮನೆ ಹತ್ರ. ಸುದೀಪ್ ಅಣ್ಣನ ಮನೆ ಹತ್ರ ಹೋಗ್ಬಿಟ್ಟು ನಾನು ನನ್ನ ಬ್ಲಡ್ಡಲ್ಲಿ ಬರೆದಿರುವಂಥ ಪತ್ರನ ಅವ್ರಿಗೆ ತಲುಪಿಸ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ಬಡವ್ರ ಮಕ್ಕಳನ್ನ ಸಿನಿಮಾ ಕನ್ನಡ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಬಡವ್ರ ಮಕ್ಕಳನ್ನ ಬೆಳೆಯೋಕ್ಕೆ ಬಿಡೋಲ್ಲ. ಯಾಕೆ ಅಂತಂದರೆ ಒಂದೊಂದು ಬೈಟ್ಸ್ಗೋಸ್ಕರ ನಾನು ಯಾರ್ಯಾರ ಹತ್ರ ಅಲ್ದಿದ್ದೀನಿ, ಎಷ್ಟು ಅಲ್ದಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತಿದೆ, ಆಯಿತಾ? ಸುಮ್ಮನೆ ನಮ್ಮ ಕುಟುಂಬ ನಮ್ಮ ಕುಟುಂಬ ನಮ್ಮ ಕುಟುಂಬ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಒಂದು ಬೈಟ್ಸ್ ಕೊಡೋಕ್ಕೂ ಕೂಡ ತುಂಬ ಯೋಚನೆ ಮಾಡ್ತಾರೆ. ಈಗಿರುವಾಗ ನಾವು ಸಿನಿಮಾ ರಂಗದಲ್ಲಿ ಗೆಲ್ತೀವಿ ಅನ್ನೋದೆಲ್ಲ ಸುಳ್ಳು. ನಾನು ಆಲ್ರೆಡಿ ಇವಾಗ ಸುಮಾರು ಒಂದು ತೊಂಬತ್ತು ಲಕ್ಷ ಲಾಸ್ ಮಾಡಿಕೊಂಡು ನಾನು ತುಂಬ ನೊಂದೋಗ್ಬಿಟ್ಟಿದ್ದೀನಿ, ನೋವಲ್ಲಿದ್ದೀನಿ. ಅದಕ್ಕೋಸ್ಕರ ನಾನು ಕಿಚ್ಚ ಸುದೀಪಣ್ಣವ್ರಿಗೆ ನಾನು ಪ್ರೀತಿಯಿಂದ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅವರ ಒಂದು ಮನೆ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಮ್ಮಂತೆ ಬಡವ್ರ ಮಕ್ಕಳು ದಯವಿಟ್ಟು ಬಿಗ್ ಬಾಸ್ಗೆ ಕರ್ಕೊಳ್ಳಿ. ದಯವಿಟ್ಟು ಹಣ ನೀವು ಯಾರು ನೊಂದಿದ್ದಾರೆ, ಯಾರನ್ನ ಕರ್ಕೋಬೇಕು ಅಂತ ದಯವಿಟ್ಟು ನೀವು ಆರಿಸ್ಕೊಂಡು ತಗೋಬೇಕು ಬಿಗ್ ಬಾಸ್ಗೆ. ಯಾಕೆ ಅಂತಂದರೆ ಅಣ್ಣ, ಈ ಮಾತು ಹೇಳ್ತಾ ಇದ್ದೀನಿ ಸುದೀಪಣ್ಣ, ಎಷ್ಟೋ ಜನ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಬಂದು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಎಷ್ಟೋ ಜನ ಕೋಟಿ ಕೋಟಿ ಮಡ್ಗಿರೋರು ಅವರು ತಡ್ಕೋತಾರೆ. ನಮ್ಮಂತೆ ಬಡವ್ರ ಮಕ್ಕಳು ಒಂದು ಕನಸನ್ನ ಕಟ್ಕೊಬಂದು ನೋಡಿ ಈ ಥರ ಆದಾಗ ಅಣ್ಣ ನಾವು ಬೇರೆ ನಮಗೆ ದಾರಿ ಇಲ್ಲ, ಏನು ಮಾಡ್ಕೋಬೇಕು ಅಂತ ಯೋಚನೆ ಮಾಡಿಬಿಡ್ತೀವಿ. ಆದ್ರೂ ನಾವು ಬೇರೆ ಥರ ಎಲ್ಲ ನಾವು ಯೋಚನೆ ಮಾಡಿಲ್ಲ. ನಿಮ್ಮಂತೆಯವ್ರ ಆಶೀರ್ವಾದ ನಮ್ಗೆ ಯಾವತ್ತೂ ಸದಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಒಂದು ಪತ್ರನ ನಾನು ನನ್ನ ರಕ್ತದಲ್ಲಿ ಬರೆದು ಕಿಚ್ಚ ಸುದೀಪಣ್ಣವ್ರಿಗೆ ತಲುಪಿಸ್ತಾ ಇದ್ದೀನಿ. ನೋಡೋಣ ನನ್ನ ರಕ್ತಕ್ಕಾದರೂ ಬೆಲೆ ಇದೆಯಾ ಅಂತ ಹೇಳಿ ನಾನು ನಿಜವಾಗ್ಲೂ ಕೊಡ್ತಾ ಇದ್ದೀನಿ. ನೋಡೋಣ ಸ್ನೇಹಿತರೆ, ಎಲ್ಲರಿಗೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು ಸುದೀಪ್ ಅಣ್ಣನಿಗೆ ತಲುಪೋವರೆಗೂ ದಯವಿಟ್ಟು ಶೇರ್ ಮಾಡಿ ಅಂತ ನಾನು ಕೈ ಮುಗಿದು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನಿವಾಗ ರಕ್ತದಲ್ಲಿ ಕಿಚ್ಚ ಅಂತೇಳಿ ಬರೀತಾ ಇದ್ದೀನಿ, ನೀವು ನೋಡ್ಬೋದು.
ಸ್ನೇಹಿತರೆ, ನಾನು ನನ್ನ ರಕ್ತದಲ್ಲಿ ನಾನು ಕಿಚ್ಚ ಅಂತೇಳಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಸ್ವಲ್ಪ ಮತ್ತೆ ಆದರೆ ನಾನು ಲೈವಿಗೆ ಬರ್ತೀನಿ, ಇದನ್ನು ತಲುಪಿಸೇ ತಲುಪಿಸ್ತೀನಿ ಕಿಚ್ಚ ಸುದೀಪ್ ಅಣ್ಣನಿಗೆ. ಅವಾಗಾದರೂ ನೋಡೋಣ ಏನಾಗುತ್ತೆ ಅಂತ. Thank you ಸ್ನೇಹಿತರೆ, ಎಲ್ರಿಗೂ thank you. ಆಮೇಲೆ ನನ್ನ ಸುದೀಪ್ ಅಣ್ಣನಿಗೆ ತಲುಪೋವರೆಗೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ.
S S TV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.